ಒಂದು ಮೂರು ಒಂದು ಒಂಬತ್ತು ಒಂದು ಎಂಬತ್ತೊಂದು ಒಂದು ಡ್ಯಾಶ್ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರುವ ಸಂಖ್ಯೆ ಯಾವುದು? ನೋಡ್ರಿ, ಇಲ್ಲಿ ಸಂಖ್ಯಾ ಸರಣಿ ಕೊಟ್ಟಿರ್ತಾರೆ. ಈ ಸಂಖ್ಯಾ ಸರಣಿಯನ್ನು ಒಂದು ನಿರ್ದಿಷ್ಟವಾದ ನಿಯಮಬದ್ಧವಾಗಿ ಜೋಡಣೆ ಮಾಡಲಾಗಿದೆ. ಅದರ ಜೊತೆ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಯಾವ ಸಂಖ್ಯೆಯನ್ನು ನಾವು ಬರೀಬೇಕು ಅನ್ನೋದನ್ನು ಒಂದು ನಿಯಮವನ್ನು ಅರ್ಥ ಮಾಡಿಕೊಂಡು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನಾವು ಬಿಡಿಸಲು ಪ್ರಯತ್ನ ಮಾಡಬೇಕು. ನೋಡ್ರಿ, ಮೊದಲಿಗೆ ಇಲ್ಲಿ ಸಂಖ್ಯಾ ಸರಣಿಯನ್ನು ಗಮನಿಸಿದಾಗ ಒಂದು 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 ಯಾವಾಗ ಬರತ್ತಂದ್ರೆ ಒಂದು ಸ್ಥಾನ ಆದ ನಂತರ ಒಂದಂತೂ ರಿಪೀಟ್ ಆಗತ್ತೈತೆ. ಆ ಒಂದರ ಮುಂದೆ ಏನಾಗಬೇಕಂತಂದ್ರೆ ಒಂದು ನಿಯಮ ನಿಯಮ ನಿಯಮಿತವಾಗಿ ಒಂದು ಸಂಖ್ಯೆಗಳನ್ನ ಜೋಡಿಸ್ಯಾರ. ನೋಡಿ, ಮೂರದ ಏನಾಗೈತೆ ಅಂದ್ರೆ ಇಲ್ಲಿ ಒಂಬತ್ತಾಗೈತೆ. ಅಂದ್ರೆ ಮೂರಕ್ಕೆ ನಾವು ಮೂರರಿಂದ ಇಲ್ಲಿ ಏನು ಮಾಡ್ಬೇಕಂದ್ರೆ ಗುಣಾಕಾರ ಮಾಡ್ಬೇಕು. ಅದೇ ರೀತಿ ಒಂಬತ್ತಿದ್ದದ್ದು ಎಂಬತ್ತೊಂದು ಆಗೈತೆ ಅಂತಂದ್ರೆ ಒಂಬತ್ತಕ್ಕೆ ನಾವು ಪುನಃ ಒಂಬತ್ತರಿಂದ ಗುಣಾಕಾರ ಮಾಡ್ಬೇಕು. ಒಂಬತ್ತಕ್ಕೆ ಒಂಬತ್ತಲೆ ಗುಣಾಕಾರ ಮಾಡಿದ್ರೆ ಎಂಬತ್ತೊಂದು ಬರ್ತೈತಿ. ಈ ಒಂದಂತೂ ಆ್ಯಸ್ it is, ಒಂದು ಸಂಖ್ಯೆ ಆದ ನಂತರ ಒಂದು ಬರತೈತಿ. ಇದಕ್ಕೆ ಇದ್ರ ಬಗ್ಗೆ ನಾವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದರ ನಂತರ ಏನು ಯಾವ ಸಂಖ್ಯೆ ಬರಬೇಕು, ಅದ್ರ ಹಿಂದಿನ ಸಂಖ್ಯೆ ರಿಪೀಟ್ ಆಗಬೇಕಿಲ್ಲ. ಎಂಬತ್ತೊಂದು ಐತಿ. ಈ ಎಂಬತ್ತೊಂದಕ್ಕೆ ನಾವು ಎಂಬತ್ತೊಂದಲೇ ಗುಣಾಕಾರ ಮಾಡ್ಕೋಬೇಕು. ಎಂಬತ್ತೊಂದಕ್ಕೆ ಎಂಬತ್ತೊಂದಲೇ ಯಾಕೆ ಗುಣಾಕಾರ ಮಾಡ್ಬೇಕಂದ್ರೆ ನಿಯಮ ನಮ್ಗೆ ಅದೇ ರೀತಿ ಹೇಳ್ತೈತಿ. ನೋಡ್ರಿ, ಇಲ್ಲಿ ಮೂರು, ಇಲ್ಲಿ ಈ ಸಂಖ್ಯೆ ಮೂರು ಐತಿ. ನಾವು ಮೂರಕ್ಕೆ ಮೂರರಿಂದ ಗುಣಾಕಾರ ಮಾಡಿದಾಗ ಒಂಬತ್ತು ಬರುತ್ತದೆ. ಅದೇ ರೀತಿ ಒಂಬತ್ತಕ್ಕೆ ಒಂಬತ್ತರಿಂದ ಗುಣಾಕಾರ ಮಾಡಿದ್ರೆ ಈ ಎಂಬತ್ತೊಂದು ಬರ್ತೈತಿ. ಈ ಒಂದಕ್ಕಂತೂ ನಮ್ಗೆ ಯಾವುದೇ ವ್ಯತ್ಯಾಸ ಇಲ್ಲ. ಈ ಒಂದಂತೂ ಆಲ್ರೆಡಿ ಬಂದೈತೆ ಅಂದ್ರೆ ಅದರ ಮುಂದಿನ ಸಂಖ್ಯೆ ಅದರ ಹಿಂದಿನ ಸಂಖ್ಯೆಗೆ ಅದೇ ಸಂಖ್ಯೆ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರಬೇಕದು. ಹಾಗಾದ್ರೆ ಇಲ್ಲಿ ಈ ಒಂದರ ಹಿಂದಿನ ಸಂಖ್ಯೆ ಎಂಬತ್ತೊಂದು, ಆ ಎಂಬತ್ತೊಂದಕ್ಕೆ ಎಂಬತ್ತೊಂದರಿಂದ ಗುಣಾಕಾರ ಮಾಡಿದಾಗ ನೋಡ್ರಿ, ಒಂದೊಂದಲೇ ಒಂದು, ಒಂದು ಎಂಟ್ಲೆ ಎಂಟು ಬರ್ತೈತಿ. ನೆಕ್ಸ್ಟ್ ಅದೇ ರೀತಿ ಎಂಟೊಂದಲೇ ಎಂಟು, ಎಂಟು ಎಂಟ್ಲೆ ಅರವತ್ನಾಲ್ಕು. ಇದನ್ನು ಕೂಡಿಸಿದಾಗ ಒಂದು ಹದಿನಾರು, ಆಮೇಲೆ ಇದು ಐದು ಆರು. ಮುಂದೆ ಬರ್ತಕ್ಕಂಥ ಸಂಖ್ಯೆ ಯಾವುದಂದ್ರೆ ಇಲ್ಲಿ ಆರು ಸಾವಿರದ ಐದುನೂರ ಅರವತ್ತೊಂದು ಬರ್ಬೇಕು ನೋಡ್ರಿ. ಪ್ರಶ್ನಾರ್ಥಕ ಸ್ಥಾನದಲ್ಲಿ ಬರ್ತಕ್ಕಂಥ ಸಂಖ್ಯೆ ಆರು ಸಾವಿರದ ಐದುನೂರ ಅರವತ್ತೊಂದು. ಅದರ ಮುಂದೆ ನೆಕ್ಸ್ಟ್ ಒಂದು ಬರ್ತದೆ. ಹಂಗೆ ನೆಕ್ಸ್ಟ್ ಮತ್ತೆ ಅದ್ರ ಮುಂದಿನ ಸಂಖ್ಯೆ ಬೇಕಾಗಿತ್ತಂದ್ರೆ ಆರು ಸಾವಿರದ ಐದುನೂರ ಅರವತ್ತೊಂದಕ್ಕೆ ನಾವು ಮತ್ತೆ ಆರು ಸಾವಿರದ ಐದುನೂರ ಅರವತ್ತೊಂದರಿಂದನೇ ಗುಣಾಕಾರ ಮಾಡ್ಕೋಬೇಕು. ಈ ರೀತಿಯಾಗಿ ಸಂಖ್ಯಾ ಸರಣಿ ಮೇಲೆ ಬರೋ ಪ್ರಶ್ನೆಗಳನ್ನು ಸರಳವಾಗಿ ನಾವು ಇಲ್ಲಿ ಸಾಲ್ವ್ ಮಾಡ್ಬೋದು. ಅದೇ ರೀತಿ ಇನ್ನೂ ಒಂದು ಎರಡು ಮೂರು ಪ್ರಶ್ನೆ ಅದಾವು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೊದಲ ಪ್ರಶ್ನಾರ್ಥಕ ಚಿಹ್ನೆ ಐತಿ, ನೆಕ್ಸ್ಟ್ ಆರು, ನೆಕ್ಸ್ಟ್ ಮೂವತ್ತು, ನೆಕ್ಸ್ಟ್ ನೂರ ಇಪ್ಪತ್ತು, ನೆಕ್ಸ್ಟ್ ಮುನ್ನೂರ ಅರವತ್ತು, ನೆಕ್ಸ್ಟ್ ಏಳ್ನೂರ ಇಪ್ಪತ್ತು. ಇದು ನೋಡಕ್ಕೆ ಹೋಗಿದಾಗ ನೋಡ್ರಿ, ಒಂದು ಸ್ವಲ್ಪ ನಾವಿಲ್ಲಿ ಸಂಖ್ಯಾ ಸರಣಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಸಿಕ್ಸ್ ಇದ್ದದ್ದು ಏನಾಗೈತೆ ಅಂದ್ರೆ ಮೂವತ್ತಾಗೈತೆ ಅಂದ್ರೆ ಡಬಲ್ ಆಗೈತಿ. ಅಂದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಕಡಿಮೆ ಆಗಿಲ್ಲ, ಹೆಚ್ಚು ಆಗಿಲ್ಲ. ಹೆಚ್ಚಾಗೈತಿ ಕಡಿಮೆ ಅಂತ ಹೆಚ್ಚಾಗಬೇಕಂದ್ರೆ ಅದು ಕೂಡಿಸ್ಬೇಕು, ಇಲ್ಲತ್ತಂದ್ರೆ ಆಮೇಲೆ ಗುಣಾಕಾರ ಆಗ್ಬೇಕು. ಇಲ್ಲಿ ಗುಣಾಕಾರ ಆಗತೈತೆ ನೋಡಕ್ಕೆ ಹೋದ್ವಿ ಅಂದ್ರೆ ನೋಡ್ರಿ, ಆರಕ್ಕೆ ನಾವು ಐದರಿಂದ ಗುಣಾಕಾರ ಮಾಡಿದಾಗ ಮೂವತ್ತಾಗತೈತಿ. ಇಲ್ಲಿ ಅದೇ ರೀತಿ ಮೂವತ್ತಕ್ಕೆ ನಾವು ಏನು ಮಾಡ್ಬೇಕು, ಇಲ್ಲಿ ಪುನಃ ಮೂರು ನಾಲ್ಕಲೆ ಹನ್ನೆರಡು, ಅಂದ್ರೆ ಮೂವತ್ತಕ್ಕೆ ನಾವು ನಾಲ್ಕರಿಂದ ಗುಣಾಕಾರ ಮಾಡಿದಾಗ ನೂರ ಇಪ್ಪತ್ತು ಬರತೈತಿ. ಅದೇ ರೀತಿ ನೂರ ಇಪ್ಪತ್ತಕ್ಕೆ ನೋಡ್ರಿ ಹನ್ನೆರಡರ ಮಗ್ಗಿ ಬರ್ತೈತೆ ನಮ್ಗೆ, ಹನ್ನೆರಡು ಮೂರಲೆ ಮೂವತ್ತಾರು. ನೂರ ಇಪ್ಪತ್ತಕ್ಕೆ ನಾವು ಎಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು, ಮುನ್ನೂರ ಅರ್ಥ ಆಗ್ಬೇಕಾದ್ರೆ ಮೂರಲ್ಲೇ ಗುಣಾಕಾರ ಮಾಡ್ಕೋಬೇಕು. ಇಲ್ಲೊಂದು ಸಂ ಒಂದು ಸರಣಿ ಸಿಗಾತೈತಿ ನಮಗೀಗ, ಒಂದು ನಿಯಮ ಸಿಗಾತೈತಿ. ಅದೇ ರೀತಿ ಮೂವತ್ತಾರು ಎರಡಲೆ ಎಪ್ಪತ್ತೆರಡು, ಮುನ್ನೂರ ಅರವತ್ತಕ್ಕೆ ನಾವು ಎರಡರಿಂದ ಗುಣಾಕಾರ ಮಾಡಿದಾಗ ಏನಾಗತ್ತೆ ಅಂದ್ರೆ ಇಲ್ಲಿ ಎಪ್ಪತ್ತೆರಡು ಬರ್ತೈತಿ. ನೋಡ್ರಿ ಇಲ್ಲಿ ಏನಾಗತ್ತೈತಿ ಅಂದ್ರೆ ಮೊದಲ ಒಂದು ಸಂಖ್ಯೆಗೆ ಫಸ್ಟ್ ಐದರಿಂದ ಗುಣಾಕಾರ ಮಾಡಿ ಬರೀತಾರೋ, ನೆಕ್ಸ್ಟ್ ಬಂದ ಉತ್ತರಕ್ಕೆ ಮುಂದಿನ ಸಂಖ್ಯೆಗೆ ನಾಲ್ಕರಿಂದ ಗುಣಾಕಾರ ಮಾಡ್ತಾರೋ, ನೆಕ್ಸ್ಟ್ ಮೂರರಿಂದ ಗುಣಾಕಾರ ಮಾಡ್ತಾರೋ, ಎರಡರಿಂದ ಗುಣಾಕಾರ ಮಾಡ್ತಾರೆ. ಹಿಂಗೆ ಇಲ್ಲಿ ಏನಾಗ್ಬೇಕಂತಂದ್ರೆ ಒಂದರಿಂದ ಗುಣಾಕಾರ ಮಾಡೋಕೆ ಕಡಿಮೆ ಆಗೋತ್ ಹೋಗ್ಬೇಕು. ಫಸ್ಟ್ ಐದರಿಂದ ಗುಣಾಕಾರ, ನಾಲ್ಕರಿಂದ ಗುಣಾಕಾರ, ಮೂರರಿಂದ ಗುಣಾಕಾರ, ಎರಡರಿಂದ ಗುಣಾಕಾರ, ಇಲ್ಲಿ ಒಂದರಿಂದ ಗುಣಾಕಾರ ಮಾಡಿದಾಗ ಇದು ಸೇಮ್ ಸಂಖ್ಯೆ ಏಳ್ನೂರ ಇಪ್ಪತ್ತು ಬರ್ತದೆ. ಬಟ್ ಅವ್ರ ಪ್ರಶ್ನೆ ಏನೈತಿ ಅಂದ್ರೆ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಕೇಳತ್ತಾರ ಅವ್ರು. ಹಂಗಾರೆ ನಾವು ಈ ಕಡೆ ಮುಂದೆ ಹೋದಾಗ ಏಳ್ನೂರ ಇಪ್ಪತ್ತಕ್ಕೆ ಇಲ್ಲಿ ಎಷ್ಟಲ್ಲೇ ಗುಣಾಕಾರ ಮಾಡ್ಯಾರ ನೋಡ್ರಿ, ಎರಡರಲ್ಲೇ ಮಾಡ್ಯಾರ, ಇಲ್ಲಿ ಮೂರಲ್ಲೇ ಮಾಡ್ಯಾರ, ಇಲ್ಲಿ ನಾಲ್ಕರಲ್ಲೇ ಮಾಡ್ಯಾರ, ಇಲ್ಲಿ ಐದರಲ್ಲೇ ಮಾಡ್ಯಾರ. ಹಂಗಾರೆ ಇಲ್ಲಿ ಎಷ್ಟರಲ್ಲೇ ಮಾಡಬೇಕು, ಆರಲ್ಲೇ ಗುಣಾಕಾರ ಆಗ್ಬೇಕು. ಇಲ್ಲಿ ಎಷ್ಟರಲ್ಲೇ ಆಗ್ಬೇಕು, ಇಲ್ಲಿ ನೋಡ್ರಿ ಎರಡರಿಂದ ಗುಣಾಕಾರ, ಮೂರರಿಂದ ಗುಣಾಕಾರ, ನಾಲ್ಕರಿಂದ ಗುಣಾಕಾರ, ಐದರಿಂದ ಗುಣಾಕಾರ. ಅಂದ್ರೆ ಒಂದೊಂದು ಸಂಖ್ಯೆ ಈ ಕಡೆ ಹೋದಂಗೆ ಈ ಕಡೆ ಹೋದಂಗೆ ಏನಾಗ್ಬೇಕಂದ್ರೆ ಗುಣಾಕಾರ ಒಂದು ಸಂಖ್ಯೆಯಿಂದ ಜಾಸ್ತಿ ಆಕೋತ ಹೋಗ್ಬೇಕು. ಈ ಐದರಿಂದ ಮಾಡ್ಯಾರ ಅಂತಂದ್ರೆ ಇಲ್ಲಿ ಆರರಿಂದ ಮಾಡ್ಬೇಕು. ಹಂಗಾರೆ ಇಲ್ಲಿ ಆರು ಕಾರ್ಲೆ ಗುಣಾಕಾರ ಮಾಡೋದಲ್ಲ ನೋಡ್ರಿ, ಅರ್ಥ ಮಾಡ್ಕೊರಿ. ಮೂವತ್ತಕ್ಕೆ ನಾಲ್ಕರಲ್ಲೇ ಗುಣಾಕಾರ ಮಾಡಿದಾಗ ನೂರ ಇಪ್ಪತ್ತಾಗತ್ತೈತಿ. ಹಂಗಾರೆ ಇಲ್ಲಿ ಯಾವ್ದು ಯಾವುದೋ ಸಂಖ್ಯೆ ಐತಿ, ಈ ಸಂಖ್ಯೆಗೆ ನಾವು ಆರರಿಂದ ಗುಣಾಕಾರ ಮಾಡಿದಾಗ ಆರ ಬರ್ಬೇಕು. ಹಂಗಾರೆ ಆರರಿಂದ ಗುಣಾಕಾರ ಮಾಡಿದಾಗ ಆರ ಬರ್ಬೇಕಂತಂದ್ರೆ ಅದು ಒಂದು. ನಾವು ಒಂದಕ್ಕೆ ನಾವು ಆರರಿಂದ ಗುಣಾಕಾರ ಮಾಡಿದಾಗ ಆರು ಬರ್ತೈತಿಲ್ಲ ನೋಡ್ರಿ, ಆರು. ನೆಕ್ಸ್ಟ್ ನಾವು ಆರಕ್ಕೆ ಐದರಿಂದ ಗುಣಾಕಾರ ಮಾಡಿದಾಗ ಆರು ಐದಲೇ ಮೂವತ್ತು. ಅದೇ ರೀತಿ ನಾವು ಮೂವತ್ತಕ್ಕೆ ನಾಲ್ಕರಿಂದ ಗುಣಾಕಾರ ಮಾಡಿದಾಗ ನೂರ ಇಪ್ಪತ್ತು. ಹೀಗಾಗಿ ನಾವಿಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಆರಲ್ಲೇ ಗುಣಾಕಾರ ಮಾಡ್ಬೇಕಂದ್ರೆ ಆರು ಆರಲ್ಲೇ ಮೂವತ್ತಾರು ಹತ್ತಿರ ಇತ್ತಲ್ಲ, ಇಲ್ಲಿ ಒಂದು ಇರಬೇಕು. ಒಂದಕ್ಕೆ ಆರರಿಂದ ಗುಣಾಕಾರ ಮಾಡಿದಾಗ ಆರು ಬರಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಎಷ್ಟಂತಂದ್ರೆ ಒಂದು. ನಾವು ಒಂದು ಸ್ವಲ್ಪ ಸಂಖ್ಯಾ ಸರಣಿಯನ್ನು ಸೂಕ್ಷ್ಮವಾಗಿ ಗಮನಿಸ್ಬೇಕು, ಅವಾಗ ನಮ್ಗೆ ಆನ್ಸರ್ ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್, ಇಲ್ಲಿ ಎ ಬಿ ಸಿ ಡಿಯ ಸರಣಿ ಕೊಟ್ಟಾರು. A E I M Q U ಈ ರೀತಿ ಸರಣಿ ಐತಿ. ಹಂಗಾರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ ಯಾವುದು ಅಂತ ಹೇಳಿ ಕೇಳ್ಯಾರ ನೋಡ್ರಿ. ಫಸ್ಟ್ ನಾವಿಲ್ಲಿ ಸರಣಿಯನ್ನು ಗಮನಿಸ್ಬೇಕು. ಎ ಇದ್ದದ್ದು ಏನಾಗ್ಬೇಕಂದ್ರೆ ಇ ಆಗ್ಬೇಕು. ಅಂದ್ರೆ ಎಷ್ಟು ಸಲ ನಾವು ಜಂಪ್ ಮುಂದೆ ಹೋಗ್ಬೇಕು, ನಾಲ್ಕು ಸಲ ಮುಂದೆ ಹೋಗ್ಬೇಕು ನೋಡ್ರಿ. ಎ ಇದ್ದದ್ದು ಇ ಆಗ್ಬೇಕಂದ್ರೆ A B C D E, ಇದು ಎ ಅಂತೂ ಇಲ್ಲೈತಿ. ನೆಕ್ಸ್ಟ್ ಇ ಬರತೈತೆ ಅಂದ್ರೆ ಅದರ ಅರ್ಥ ನಾವು ನಾಲ್ಕು ಸಲ ಮುಂದೆ ಹೋಗ್ಬೇಕು. ಇಲ್ಲಿ ಏನಾಗತ್ತೈತೆ ಅಂದ್ರೆ ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ನಾಲ್ಕು ಜಾಸ್ತಿ ಆಗತ್ತೈತೆ. ಇ ಇದ್ದದ್ದು ಆಗತ್ತೈತೆ ಅಂದ್ರೆ E F G H I ಅಂದ್ರೆ ಇಲ್ಲಿ ಕೂಡ ನಾಲ್ಕು ಅಕ್ಷರ ಮುಂದೆ. ನೆಕ್ಸ್ಟ್ ಇಲ್ಲಿ ಐ ಐತಿ, J K J K L M ಇದು ನಾಲ್ಕನೇ ಅಕ್ಷರ. ಇಲ್ಲಿ ಕೂಡ ನಾಲ್ಕು ಅಕ್ಷರ ಮುಂದು, ಪ್ಲಸ್ ನಾಲ್ಕು. ಇಲ್ಲಿ ಕೂಡ ನಾಲ್ಕು ಅಕ್ಷರ ಮುಂದು, ಅದೇ ರೀತಿ ಇಲ್ಲಿ ಕೂಡ ನಾಲ್ಕು ಅಕ್ಷರ ಮುಂದು. ಹಂಗಾರೆ ಯು ಯು ಬಿಟ್ಟ ನಂತರ ನಾಲ್ಕನೇ ಅಕ್ಷರ ಯಾವ್ದೈತಿ? ಯು ಆದ ನಂತರ ನಾಲ್ಕನೇ ಅಕ್ಷರ U V W X Y. U ಬಿಟ್ಟ ನಂತರ you already ಇಲ್ಲಿ ಐತಿ, ಅದನ್ನು ಬಿಟ್ಟು ನಾಲ್ಕನೇ ಅಕ್ಷರ ಯಾವ್ದೈತಂದ್ರೆ ವೈ. ಅದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟಂತಂದ್ರೆ ವೈ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.